ಎಲ್ಲರಿಗೂ ನಮಸ್ತೆ. ಮಹಾಲಕ್ಷ್ಮಿಯ ಈ ಚಿಕ್ಕ ಮಾಹಿತಿ ನೋಡ್ಕೊಂಬರೋಣ. ಮಹಾಲಕ್ಷ್ಮಿಯ ಪರಿಪೂರ್ಣ ಅನುಗ್ರಹವನ್ನು ಪಡೆಯಲು ಈ ರೀತಿ ಪೂಜೆ ಮಾಡಿ, ಸಂಪತ್ತು ಹೆಚ್ಚಾಗೋದ್ರಲ್ಲಿ ಡೌಟೇ ಬೇಡ. ನಮ್ಮಲ್ಲಿ ಅನೇಕರು ನಮ್ಮ ಸಂಪತ್ತು ಮತ್ತು ಸಮೃದ್ಧಿಯನ್ನು ಹೆಚ್ಚಿಸಿಕೊಳ್ಳಲು ಬಯಸುತ್ತಾರೆ. ಜೀವನದಲ್ಲಿ ಸಂತೋಷದಿಂದ ಬದುಕಲು ಹಣವು ಅತ್ಯಂತ ಅವಶ್ಯಕವಾದ ವಸ್ತುವಾಗಿದೆ. ಅಂತಹ ಹಣವನ್ನು ದಯಪಾಲಿಸುವ ಏಕೈಕ ದೇವತೆ ತಾಯಿ ಮಹಾಲಕ್ಷ್ಮಿ. ತಾಯಿ ಮಹಾಲಕ್ಷ್ಮಿ ಎತ್ತಿಕೊಂಡು ಬಂದ ತಕ್ಷಣ ಯಾರ ಮನೆಗೂ ಹೋಗುವುದಿಲ್ಲ. ಈ ಪರಿಹಾರವನ್ನು ಮನಪೂರ್ವಕವಾಗಿ ಆಗಾಗ್ಗೆ ಮಾಡಿದರೆ ನಿಮ್ಮ ಮನೆಯಲ್ಲಿ ತಾಯಿ ಮಹಾಲಕ್ಷ್ಮಿ ನೆಲೆಸುವ ಅನುಭವವಾಗುತ್ತದೆ ಮತ್ತು ತಾಯಿ ಮಹಾಲಕ್ಷ್ಮಿಯ ಕೃಪೆಯನ್ನು ನೀವು ಪರಿಪೂರ್ಣವಾಗಿ ಪಡೆಯಬಹುದು. ಈ ಪರಿಹಾರವನ್ನು ನಾವು ಯಾವುದೇ ದಿನದಲ್ಲಿ ಮಾಡಬಹುದು ಎಂಬುದು ಬಹಳ ಮಹತ್ವವಾಗಿದೆ ಮತ್ತು ಇದಕ್ಕಾಗಿ ನಾವು ಹೆಚ್ಚು ಹಣ ಖರ್ಚು ಮಾಡುವ ಅಗತ್ಯವಿಲ್ಲ. ನಮಗೆ ಏನಾದರೂ ಪ್ರಯೋಜನವಾಗಬೇಕಾದರೆ ಕುಲದೇವತೆಯ ಕೃಪೆ ಬೇಕಲ್ಲವೇ? ಅದೇ ರೀತಿ ಮಾತೆ ಮಹಾಲಕ್ಷ್ಮಿ ಕೃಪೆಗೆ ಪಾತ್ರರಾಗಲು ಕುಲದೇವರ ಆರಾಧನೆ ಮಾಡಬೇಕು. ಕುಲದೇವರ ದೇವಸ್ಥಾನಕ್ಕೆ ತೆರಳಿ ಕುಲದೇವತೆಗೆ ಪೂಜೆ ಸಲ್ಲಿಸಿ ಕುಲದೇವತೆಗೆ ಅಭಿಷೇಕ ಮಾಡಿದ ಶ್ರೀಗಂಧವನ್ನು ಕುಲದೇವರ ದೇವಸ್ಥಾನದಿಂದ ಖರೀದಿಸಿ ಮನೆಗೆ ತರಬೇಕು. ಶ್ರೀಗಂಧವನ್ನು ಕುಲದೇವರ ದೇವಸ್ಥಾನದಿಂದ ಖರೀದಿಸಿ ಮನೆಗೆ ತರಬೇಕು. ಈ ಶ್ರೀಗಂಧವನ್ನು ಮಹಾಲಕ್ಷ್ಮಿ ಅಂಶಕ್ಕೆ ಹೊಂದುವ ತುಪ್ಪದೊಂದಿಗೆ ಬೆರೆಸಿ ಹಣೆಯ ಮೇಲೆ ತಿಲಕವನ್ನಾಗಿ ಇಟ್ಟುಕೊಂಡರೆ ನಾವು ಮತ್ತು ನಮ್ಮ ಕುಟುಂಬವು ಮಹಾಲಕ್ಷ್ಮಿಯ ಅನುಗ್ರಹವನ್ನು ಪರಿಪೂರ್ಣವಾಗಿ ಪಡೆಯುತ್ತೇವೆ. ಮತ್ತು 11 ಜನರಿಗೆ 11 ನಾಣ್ಯವನ್ನು ದಾನ ಮಾಡಬೇಕು. ಇದು ಯಾವ ಕರೆನ್ಸಿ ಎಂಬುದು ಮುಖ್ಯವಲ್ಲ. 1 ರೂಪಾಯಿಯ ನಾಣ್ಯವಾದರೂ 11 ನಾಣ್ಯಗಳು ಮತ್ತು 2 ರೂಪಾಯಿಯ 11 ನಾಣ್ಯಗಳಾಗಿದ್ದರೂ ತಲಾ 11 ಮಂದಿಗೆ ದಾನ ಮಾಡುವುದರಿಂದ ತಾಯಿ ಮಹಾಲಕ್ಷ್ಮಿಯ ಕೃಪೆಗೆ ಪರಿಪೂರ್ಣವಾಗಿ ದೊರೆಯುತ್ತದೆ. ಇದಲ್ಲದೆ ಪ್ರತಿದಿನ ಮಧ್ಯಾಹ್ನ 12 ಗಂಟೆಯೊಳಗೆ ಸೂರ್ಯನಿಗೆ ದೀಪದ ಆರತಿಯನ್ನು ಸಲ್ಲಿಸಬೇಕು. ಈ ದೀಪಕ್ಕೆ ತುಪ್ಪ ಮತ್ತು ತೆಂಗಿನ ಎಣ್ಣೆಯನ್ನು ಸಮಪ್ರಮಾಣದಲ್ಲಿ ಬೆರೆಸಿ ಆರತಿ ಬೆಳಗಿಸಿ. ಸೂರ್ಯನಿಗೆ ಆರತಿ ಮಾಡುವಾಗ ತಾಯಿ ಮಹಾಲಕ್ಷ್ಮಿಯ ಪರಿಪೂರ್ಣ ಅನುಗ್ರಹವನ್ನು ಪಡೆಯಬಹುದು.
ತಾವು ಮಾಡಬಹುದಾದ ಈ ಪರಿಹಾರಗಳಲ್ಲಿ ಯಾವುದಾದರೊಂದು ಅಥವಾ ಎಲ್ಲವನ್ನೂ ಮಾಡುವವರೆಗೆ ಮಾತೆ ಮಹಾಲಕ್ಷ್ಮಿಯ ಪರಿಪೂರ್ಣ ಕೃಪೆ ಲಭಿಸುತ್ತದೆ ಎಂಬ ಮಾಹಿತಿಯನ್ನು ಭಕ್ತರು ತಿಳಿದುಕೊಳ್ಳಬೇಕು. ಸ್ನೇಹಿತರೆ, ಇವತ್ತಿನ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.